ಸರ್, ನಮ್ಮ ಹೆಸರು ಗೋವಿಂದಗೌಡ್ರ ಅಂತ ಹೇಳ್ಬಿಟ್ಟು. ಸರ್ವೆ ನಂಬರಲ್ಲಿ ನಾವು ಜಮೀನು ಮನೆ ಎಲ್ಲ ಇರೋದು. ಗ್ರಾಮ ಟಂದು ಊರು ಸೈಡ್ಗಳ್ದಾಗೈತೆ ಇಲ್ಲಿ. ಆ ಸೈಡ್ಗಳಿಗೆ ಬಂದುಬಿಟ್ಟು ಇಲ್ಲಿ ಮೊನ್ನೆ ಗಲಾಟೆ ಬಂತು. ಅವ್ರ ಪಂಚಾಯತಿಯವರು, PDO ಅವರೆಲ್ಲ ಬಂದ್ಬಿಟ್ಟು ಸರ್ವೆ ಅವ್ರು ಅಳತೆ ಮಾಡಿಕೊಟ್ರು. ಅಳತೆ ಮಾಡಿಕೊಟ್ಟ ಮೇಲೆ ಅಲ್ಲಿ ಅವ್ರ ಬಾತ್ರೂಮು ಬಂತು, ನಮ್ಮದ್ರಲ್ಲಿ ಕಟ್ಕೊಂಡಿದ್ರು ಅವರು. ಅವ್ರಿಗೊಂದು ತಿಂಗಳಿಂದ ಹೇಳ್ತಾ ಇದ್ವಿ, ಇದು ತಳ್ಳಿಬಿಡು, ನಾವು ಮುಳ್ಕಂಬಿ ಹಾಕ್ಸ್ಬೇಕು ಅಂತ. ಅವ್ರು ಆಯಿತು ಆಯಿತು ಅಂದವರು. ಆಮೇಲೆ ಈತನೇ ಬಂದ, ಈತನೇ ಬಂದು ಇಲ್ಲಪ್ಪ ಇನ್ನೂ ಒಂದು 2 ದಿವಸ ಟೈಮ್ ಕೊಡುತ್ತೆ, ಅವ್ರು ಎತ್ಕೊಬಿಡ್ತಾರೆ, ಎಲ್ಲ ತಳ್ಳಾಕ್ತಾರೆ ಅಂದರು. ನಾವು ಆಯಿತು ಅಂತೇಳ್ಬಿಟ್ಟು ಆಮೇಲೇನು 3 ದಿವಸ ಟೈಮ್ ಕೊಟ್ವಿ. ಮತ್ತೆ ಇದ್ಕೊಂಡು ಮತ್ತೆ ನಾನೇ ಹೋಗಿ ಕೇಳಿದೆ, ಏನಪ್ಪ ತಗೊಂಡು ತಳ್ಳಿಬಿಟ್ಟಿದ್ಯಾ ಅಂತ. ಇಲ್ಲ, ನಾನು ತಳ್ಳೋದಿಲ್ಲ, ನಿನ್ನ ಕೈಯಲ್ಲಿ ಆಗಿದ್ದು ನೀನು ಮಾಡ್ಕೊಂಡು ಹೋಗು, ತಳ್ಕೊಂಡು ಹೋಗು ಅಂದರು. ನಾವು ಅಲ್ಲಿಂದ ತಳ್ಕೊ ಬಂದಾಕಿದ್ದೀವಿ.
ಸರ್ವೆ ನಂಬರ್ ಏನು ಸರ್? ಎಷ್ಟು ಎಕರೆ ಇದೆ ಸರ್ ಜಮೀನು?
ಸರ್, ನಮ್ಮ ಸರ್ವೆ ನಂಬರು 73, 9 ಎಕರೆ 36 ಗುಂಟೆ ಐತೆ ನಮ್ಮ ಸರ್ವೆ ನಂಬರಲ್ಲಿ.
ಜಮೀನ್ ಪಕ್ಕದಲ್ಲಿ ಹದ್ಬಸ್ತಿ ಮಾಡ್ಕೋಬೇಕು ಇಲ್ಲ ಬಂದೋಬಸ್ತ್ ಮಾಡ್ಬೇಕಲ್ಲ, ಸರ್ವೆ ಮಾಡ್ಬೇಕಲ್ಲ, ಸರ್ವೆ ಮಾಡ್ಕೊಳ್ಳೋದಕ್ಕೆ ನೀವು ಅರ್ಜಿ ಕೊಟ್ಟಿದ್ದೀರಾ?
ಸರ್ ಸರ್ ನಾವು ಅರ್ಜಿ ಕೊಡೋದಕ್ಕೆ PDOನ ಸೆಕ್ರೆಟ್ರಿನ ಬಿಲ್ ಕಲೆಕ್ಷನ್ ಕೇಳಿದ್ವಿ. ಅವ್ರನ್ನ ಕೇಳಿದಾಗ ಅವ್ರು ಏನು ಹೇಳಿದ್ರೆ, ಇನ್ನೊಂದು 6 ತಿಂಗಳು ಏನೋ ಆಗುತ್ತೆ, ಇವಾಗ ಸದ್ಯಕ್ಕೆ ನೀನು ಕೊಟ್ಟುಬಿಟ್ಟು ಬಾ, ನಾವು ಅಳತೆ ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ನಾವು ಅವ್ರಿಗೆ ಹೇಳ್ಬಿಟ್ಟು ಆಮೇಲೆ ಅರ್ಜಿ ಕೊಟ್ಬಿಟ್ಟು ಬಂದಿದ್ದೀವಿ. ಆಮೇಲೆ ಇವ್ರು PDO bill collector ಬಂದು ಅಳತೆ ಮಾಡಿಕೊಟ್ಟಿರೋದು.
ಜಮೀನು ಬಂದ್ಬಿಟ್ಟು ಕಂದಾಯ ಇಲಾಖೆಗೆ ಬರುತ್ತೆ ಸರ್, ಗ್ರಾಮ ಪಂಚಾಯತಿಗೆ ಬರೋದಿಲ್ಲ. ಸರ್ವೆ ನೀವು ಕಂದಾಯ ಇಲಾಖೆಗೆ ಅರ್ಜಿ ಕೊಡ್ಬೇಕಲ್ವಾ?
ಕಂದಾಯಕ್ಕೆ ಬರೋದು. ಅವ್ರ
ಪಂಚಾಯತಿಯಲ್ಲಿ ಹೆಂಗ್ ಕೊಟ್ರಿ? ಪಂಚಾಯತಿಯಲ್ಲಿ ಕೊಟ್ಟು ಅವ್ರು ಬಂದು ಸರ್ವೆ ಮಾಡ್ತಾರೆ.
ಪಂಚಾಯತಿಯಲ್ಲಿ ನಾವು ಕೊಟ್ಟಿಲ್ಲ, ಅವ್ರು ಕೊಟ್ಟಿದ್ದಕ್ಕೆ ಅವ್ರಿಗೆ ಬಂದು ಅಳತೆ ಮಾಡಿಕೊಟ್ಟಿದ್ದು. ನಮ್ದು ಇಷ್ಟೈತೆ ಅಂತ ಹೇಳ್ಬಿಟ್ಟು ಅವ್ರದ್ದು ಅಳತೆ ಮಾಡಿಕೊಟ್ಟ ಮೇಲೆ ನಮ್ದು ಇಷ್ಟೈತೆ ಅಂತ ಹೇಳ್ಬಿಟ್ಟು ನಾವು ಕೇಳಿದ್ದು ಅವ್ರನ್ನ.
ಸರ್ವೆ ಮಾಡಿದ ನಂತರ ನೀವು ಬಂದೋಬಸ್ತ್ ಮಾಡ್ಕೋಬಹುದು, ಯಾಕಂದ್ರೆ ಆಜು ಬಾಜು ಮನೆಗಳಿದಾವೆ, ಸಮಸ್ಯೆ ಇದೆ ಅಂತಂದಾಗ ಸರ್ವೆ ಮಾಡಿದ್ಮೇಲೆ ತಾನೇ ಮಾಡ್ಬೇಕು.
ಮಾಡಬೇಕಾಗಿತ್ತು. ಇಲ್ಲಿ ದೊಡ್ಡವ್ರು ಏನು ಹೇಳಿದ್ರು ಅಂದರೆ, ಅವ್ರದ್ದು ಅಳತೆ ಮಾಡಿಕೊಟ್ಟ ಮೇಲೆ ಅವ್ರು ನೀವು ಹಾಕ್ಕೊಳ್ಳೋ ಅಂದರು. ಸರಿ ಅಂತ ಹೇಳ್ಬಿಟ್ಟು ನಾವು ಅವ್ರು ಅಳತೆ ಮಾಡಿಕೊಟ್ಟ ಮೇಲೆ ಇಲ್ಲಿಗೆ ನಮಗೆ ಬರುತ್ತೆ ಅಂತ ನಾವು ಹಾಕಿದ್ದಷ್ಟೇ.
ಈಗ ಅವರೊಂದು ಆರೋಪ ಮಾಡಿದ್ದಾರೆ, ಏಕಾಏಕಿ ಬೆಳಗಿನ ಜಾವ ಬಂದು JCBಯಲ್ಲಿ ನಮ್ಗಿರುವಂತ ಶೌಚಾಲಯಗಳನ್ನೆಲ್ಲ ತಳ್ಳಾಕಿದ್ದಾರೆ, ನಾವೆಲ್ಲ ಹೋಗ್ಬೇಕು, ನಮ್ಮ ಮೇಲೆ ದಬ್ಬಾಳಿಕೆ ಮಾಡಿದ್ದಾರೆ ಅಂತ ಅವ್ರು ಆರೋಪ ಮಾಡಿದ್ದಾರೆ. ಅದಕ್ಕೇನ್ ಹೇಳ್ತೀರಾ ತಾವು?
ಅವ್ರದ್ದು ಸೈಡ್ ಎಷ್ಟೈತೋ ಅವ್ರು ಪಂಚಾಯತಿಯವ್ರು ಬಂದು ಅಳತೆ ಕೊಟ್ಟ ಮೇಲೆ ನಮ್ಮದು ಅಂತೇಳಿ ನಮ್ಮದ್ರಲ್ಲಿ ಹಾಕಿರೋದಕ್ಕೆ ನಾವು ತಿಳಿಯೋದು ಅಷ್ಟೇ, ನಾವು ಅವ್ರದಕ್ಕೇನು ಹೋಗಿಲ್ಲ.
ಸರ್ವೆ ಹಾಕೋಕ್ಕಿಂತ ಮೊದಲೇ ತಳ್ಳಿಬಿಟ್ಟಿದ್ರಲ್ಲ ನೀವು. ಸರ್ವೆ ಹಾಕಿದ್ಮೇಲೆ ನೀವು ತಳ್ಳಿದ್ರೆ ನಿಮ್ ಪರ ಬಂದಿದ್ರೆ ಅದು ತಪ್ಪಿಲ್ಲ, ಅರ್ಥ ಆಗ್ತಾ ಇದೆಯಲ್ಲ?
ಹ್ಞೂ.
ಸರ್ವೆ ಆಗದಿರ ನೀವು ತಳ್ಳಿರೋದಕ್ಕೆ ಅವ್ರು ನಿಮ್ಮ ಮೇಲೆ ಆರೋಪ ಮಾಡಿದ್ದಾರೆ, ದೌರ್ಜನ್ಯವಾಗಿ ನಮ್ಮ ಮೇಲೆ ದಬ್ಬಾಳಿಕೆ ಮಾಡಿದ್ದಾರೆ, ನಾವು ಕಟ್ಕೊಂಡಿರೋ ಶೌಚಾಲಯನ ತಳ್ಳಾಕಿದ್ದಾರೆ.
ನಾವು ದಬ್ಬಾಳಿಕೆ ಏನು ಮಾಡಿಲ್ಲ. ಅವ್ರಿಗೂ 6 ತಿಂಗಳಿಂದ ಹೇಳ್ಕೊಂತ ಇದ್ದೀವಿ. ಅವರೇ ಒಂದು ಟೈಮಲ್ಲಿ ಹೇಳಿದ್ರು, ನಾವು ತಳ್ಳಾಕ್ತೀವಿ ಬಿಡು, ತಳ್ಳಾಕ್ತೀವಿ ಬಿಡು ಅಂತ ಹೇಳ್ಬಿಟ್ಟು. ಅವ್ರು ತಳ್ಳಾಕ್ತೀವಿ ಅಂದಾಗ ಅವ್ರು ಮತ್ತೆ ನೀವೇ ತಿಳ್ಕೊಳ್ರಿ ಅಂತ ಹೇಳಿದ್ರು ಅವರು. ಇವಾಗ ನೀವೇ ತಿಳ್ಕೊಳ್ಳಿ ಅಂದರು. ಇವಾಗ ನಮ್ಮ ಮೇಲೆ ಆರೋಪ ಹೊರಿಸ್ತಾ ಇರೋದು ಈಗ ಮಾಡ್ತಾ ಇದ್ದಾರೆ. ಈತನು ಇದ್ದಾರೆ ಕೇಳಿ, ಆತ್ಮ 3 ದಿನ ಟೈಮ್ ತಗೊಂಡ.
ಈಗ ಅವ್ರ ಪರಿಹಾರ ಬೇಕು, ನಮ್ಗೆ ದೌರ್ಜನ್ಯ ಆಗಿದೆ ಅಂತ ಕಂಪ್ಲೇಂಟ್ ಬೇರೆ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ನಾವು ಏತಕ್ಕೆ ಪರಿಹಾರ ಕೊಡ್ಬೇಕು? ನಮ್ಮದ್ರಲ್ಲಿ ನಾವೇ ತಕ್ಕ ಪರಿಹಾರ ಕೊಡಬೇಕು. ನಾವು ಬೇರೆ ಕಡೆ ಹೋಗಿದ್ದಿದ್ರೆ ನಾವಿನ್ನೂ ಬೇರೆಯವ್ರಿಗೂ ಬಿಟ್ಕೊಟ್ಟಿದ್ದೀವಿ.
ಅವರು ಹೇಳ್ತಾರೆ ಮೇಲ್ನೋಟಕ್ಕೆ ಏನಾದ್ರು ಆ ಕಡೆ ಹೋಗಿತ್ತು ಅಂತಂದ್ರೆ ನಾವು ಬಿಟ್ಕೊಡಕ್ ರೆಡಿ ಇದೀವಿ, ಅವ್ರು ದೌರ್ಜನ್ಯ ಬಂದಿದ್ದಾರೆ ಅಂತ ಅವ್ರು ನೇರವಾಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಈಗಾಗಲೇ ದೂರು ಆಗಿದೆ, ನೋಂದಣಿ ಆಗಿದೆ ಅದು.
ಇವಾಗ ನಮ್ಮದ್ರಲ್ಲಿ ಬಂದರೆ ನಾವು ಬಿಟ್ಕೊಡಕ್ಕೆ ರೆಡಿನೇ. ಇವಾಗ ನೀವೆಲ್ಲ ಸೇರಿದ್ರಕ್ಕೋಸ್ಕರ ನಮ್ಮದು ಎಲ್ಲಿಗೆ ಬರುತ್ತೋ ಅಲ್ಲಿ ಸರ್ವೆ ಮಾಡಿದ್ಮೇಲೆ ಮನೆಗೆ ಹೋದ್ರೆ ಕೂಡ ನಮ್ಗೆ ತಿಳ್ಕೊಡಕ್ಕೆ ನೀವು ರೆಡಿ ಇದ್ದರೆ ನಮ್ಗೆ ಅಷ್ಟೇ ಸಾಕು.
ನೀವು ಒಟ್ಟಾರೆಯಾಗಿ ಏನ್ ಹೇಳ್ತೀರಿ ಈ ವಿಚಾರವಾಗಿ?
ನಮ್ಮದ್ರಲ್ಲಿ ನಾವು ತಿಳ್ಕೊಂಡಿದ್ದೀವಿ ಅಂತ ಹೇಳ್ತಾ ಇದ್ದೀವಿ ಅಷ್ಟೇ.
ಸರ್ವೆ ಆಗಿಲ್ಲ, ನೀವೇ ಡಿಸೈಡ್ ಮಾಡ್ತಾ ಇದ್ದೀರಾ?
ನಾವೇ ಸರ್ವೆ ಆಗಿಲ್ಲ ಅಲ್ಲ, ನಮ್ದು ಐತೆ ಕಲ್ಲುಗಳೈತೆ, ನಾನು ನೋಡಿದ್ದೀನಿ.
ಇಲ್ಲ, ನೀವು ಮಾಡಿದ್ಮೇಲೆ ಅದು ನಿರ್ಧಾರ ಆಗುತ್ತೆ. ಸರ್ವೆ ಮಾಡಿದ್ರೆ ನಮ್ದೇನ್ ಸರ್ ಹೇಳಕ್ ಬರೋದಿಲ್ವಲ್ಲ?
ಫಸ್ಟ್ ಹಳೆ ಕಲ್ಲುಗಳಿದೆ.
ಕಲ್ಲು
ಅವ್ರು ಹೇಳ್ತಾರೆ ಸುಮಾರು 35-40 ದಿನದಿಂದ ನಾವು ವಾಸಿದ್ದೀವಿ, ನಮ್ಗೆ ಗ್ರಾಂಟ್ ಆಗಿದೆ, ನಾವು ಪಂಚಾಯತಿಯಿಂದ ಮನೆಗಳು ಕಟ್ಕೊಂಡಿದೀವಿ, ನಮ್ಮ ಮನೆಗಳ ಜೊತೆಗೆ ಉಳಿಕೆ ಜಾಗ ಕೂಡ ಇತ್ತು ನಮ್ ಗ್ರಾಂಟ್ ಆಗಿರೋದ್ರಲ್ಲಿ ಅಂತ ಅವ್ರು ಹೇಳ್ತಾರೆ.
ಅವ್ರ ಉಳಿಕೆ ಜಾಗ ಇರೋದಕ್ಕೆ ಅವತ್ತು ಪಂಚಾಯತಿಯಿಂದ ಬರೋದಕ್ಕೆ ನಮ್ಮ ತಂದೆಯವರು ಮಾಡಿಕೊಟ್ಟಿರೋದು. ಉಳಿಕೆ ಜಾಗ ಇಲ್ಲ ಎಲ್ಲಿ ಇದರಲ್ಲಿ ಅವ್ರು ಹೇಳ್ಬೋದು ಅಷ್ಟೇ. ಇವಾಗ ಮನೇಲಿ ಕಟ್ಬಿಟ್ಟು ಒಂದೊಂದು ಸೈಡ್ಗೆ ಈ ಪಕ್ಕ ಒಂದು 5 ಅಡಿ ಬಂದು ಒಂದು ಅರ್ಧ ಎಕರೆ ಹೋಗುತ್ತೆ ನಮ್ಮದು.
ಗೊಂದಲಗಳು ಯಾಕೆ? ಈಗ ಸರ್ವೆ ಮಾಡಿದ್ರೆ ನಿಮ್ಗೆ ಬಂದೋಬಸ್ತ್ ಆಗುತ್ತೆ, ಅವ್ರಿಗೂ ಬಂದೋಬಸ್ತ್ ಆಗುತ್ತಲ್ವಾ?
ಅಲ್ಲ ಅಲ್ಲ, ಒಂದು ಅರ್ಧ ಎಕರೆ ಒಟ್ಟು ಇವಾಗ ಮಾಡಿಸ್ತೀವಿ. ಇವಾಗ ಅದೇ ಕೇಳಿದ್ದಾರೆ, ಮಾಡಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಅವ್ರಿಗೂ ಹೇಳಿದ್ದೀನಿ, ನೋಡಪ್ಪ ಎಲ್ಲಿಗೆ ಹೋದ್ರೆ ಅವ್ರಿಗೆ ತಿಳಿದು ಕೊಟ್ಬಿಡಿ ನಮಗೆ, ನಾವು ತೊಳ್ಳೋದಿಲ್ಲ, ನಾವು ತೊಳ್ಳೋಕೆ ಹೋದ್ರೆ ಮತ್ತೆ ಈ ಗಲಾಟೆಗೆ ಬರುತ್ತೆ, ನೀವೇ ಬಂದು ತಿಳ್ಕೊಡಿ ಅಂತ ಅವ್ರಿಗೂ ಹೇಳಿ.
ಒಟ್ಟಾರೆಯಾಗಿ ಈಗ ನಡೆದಿರುವಂತ ಘಟನೆ ಬಗ್ಗೆ ನೀವು ಹೇಳ್ಬೇಕಂದ್ರೆ ಏನ್ ಸ್ಪಷ್ಟನೆ ಕೊಡ್ತೀರಿ? ಈ ಘಟನೆ ನಡೆದಿದೆ,
ನಮ್ಮದೇನು ತೊಂದರೆ ಇಲ್ಲ, ನಮ್ಮದು ಇರೋದಕ್ಕೋಸ್ಕರ ನಾವು ಹಂಗೆ ತಿಳ್ಕೊಂಡಿದ್ವಿ ಅಷ್ಟೇ, ಮುಳ್ಕಂಬಿ ಹಾಕಬೇಕು ಅಂತ ಹೇಳ್ಬಿಟ್ಟು ಮಿಗ್ಲ
ಅಲ್ಲ, ತೊಂದ್ರೆ ಅವ್ರಿಗಾಗಿದೆ ಅಂತ ಅವ್ರು ಹೇಳ್ತಾ ಇದ್ದಾರೆ, ನಿಮ್ಗೆ ತೊಂದ್ರೆ ಇಲ್ಲ, ನೀವು ತೊಂದ್ರೆ ಮಾಡಿದ್ರೆ ಅವ್ರಿಗೆ ತೊಂದ್ರೆ ಆಗಿದೆ ಅಂತ ಹೇಳ್ತಾರೆ.
ನಾವು ಮಾಡಿಕೊಟ್ಟಿಲ್ಲ ಅವ್ರಿಗೂ. ನಾವು ಅವ್ರದಕ್ಕೆ ನಾವು ಹೋಗಿಲ್ಲ, ನಾವು ಅವ್ರಿಗೂ ತೊಂದರೆ ಮಾಡೋಕೆ ಬಿಟ್ಟಿಲ್ಲ. ಇನ್ನು ನಮ್ಮದ್ರಲ್ಲಿ ಅವ್ರು ಬಂದು ಅವ್ರೊಂದು ಇಬ್ಬರು ಬಂದಿದ್ದಾರೆ. ಇನ್ನು ಇವಾಗ ಸರ್ವೆ ಮಾಡಿ ಹಾಕಿದ್ರೆ ಅವ್ರಿಬ್ಬರು ಮನೆಯವ್ರಿಗೆ ಹೋಗುತ್ತೆ. ಅದು ಕಲ್ಲುಗಳು ಎಲ್ಲಿರುತ್ತೋ ಅಂತ ನಮಗೆ ಗೊತ್ತಿತ್ತು, ಅವತ್ತಿಂದ ಗೊತ್ತು. ಇವತ್ತು ಆತನು ಆ ರೆಡ್ಡಪ್ಪ ಒಳ್ಳೇದೊಳ್ಳ ಅದ್ದಿದ್ದು ಆತನೇ ಬಂದು ಹೇಳ್ತಾ ಇದ್ದಾನೆ, ಆತನೇ ಕಲ್ಲುಗಳು ಕಿತ್ತಾಕೋನು ಮನೆ ಕಟ್ಟಕ್ಕ.
ಒಟ್ಟಾರೆಯಾಗಿ ಏನು ಕನ್ಕ್ಲೂಷನ್ ಕೊಡ್ತಾರೆ, ಸರ್ವೆ ಮಾಡ್ಕೊಂಡು ನಿಮ್ದು ಎಲ್ಲಿ ಬಂದ್ರೆ ಅಲ್ಲಿ ಬಂದೋಬಸ್ತ್ ಮಾಡ್ಕೊಂತೀರಾ?
ಗ್ಯಾರಂಟಿ ಅವ್ರು ಮಾಡ್ಕೊಡಂಗಿದ್ರೆ ನಮ್ಗೆ ಅದೇ ರೆಡಿ.
ಅಲ್ಲ, ನೀವು ಮಾಡ್ಕೋಬೇಕಾಗ್ತದೆ, ನೀವು ಮುಂದೆ ಹೋಗಿರೋದೀಗ.
ನಾವು ಮಾಡ್ಕೊಳ್ಳೋ ಅರ್ಜಿ ಕೊಟ್ಟಿದ್ದೀವಿ.
ఇప్పుడు వాళ్ళు ఇంట్లో వస్తాయి, అప్పుడేం చేస్తారు? అప్పుడేం చేసి వీళ్ళు దుబ్బితే వీళ్ళకి తిరిగా రమ్మనమాట. అందుకే వాళ్ళు దుబ్బింది.
ಈ ಸರ್ವೆ ನಂಬರ್ ನಮ್ಮದು 9 ಎಕರೆ 36 ಗುಂಟೆಯಲ್ಲಿ ಈ ಗೌರ್ಮೆಂಟ್ ಸರ್ವೆ ಮಾಡಿಸ್ತೀವಿ. ಏನನ್ನ ನಮ್ಮ ಕಡೆ ಬಂದರೆ ನಾವು ಬಿಟ್ಕೊಡೋಕೆ ರೆಡಿಗಾಗಿರ್ತೀವಿ. ಅವ್ರ ಕಡೆ ಇದ್ದರೆ ಅವರೇ ಬಂದು ಬಿಟ್ಕೊಳ್ಳಿ. ಈ ವ್ಯವಹಾರ ಜಾಸ್ತಿ ಮುಂದುವರಿಯೋದು ಬೇಡ, ಊರಲ್ಲೇ ನಾವು ಪರಿಹಾರ ಮಾಡ್ಕೊಳ್ತೀವಿ. ಕಾನೂನು ಪ್ರಕಾರ ಏನಿದ್ರೆ ಅದು ಮಾಡ್ಕೊ.
ಎಲ್ಲರೂ ನಮಸ್ಕಾರ. ನಮ್ಮ ಹೆಸರು ಪ್ರಶಾಂತ್ ಕುಮಾರ್ ಅಂತ. ನಾವಿದೇ ನಮ್ಮ ಯಡಹಳ್ಳಿ ಗ್ರಾಮ ಪಕ್ಕದಲ್ಲಿ ನಮ್ದು ಗಾಂಧಿಪುರ ಅಂತ. ಏನ್ ಈ ವಿಷಯ ಏನಾಗಿದೆ ಊರಲ್ಲಿ ಘಟನೆ ನಿನ್ನೆ ನಡೆದ ಎಲ್ರಿಗೂ ವಿಷಾದ ತಂದಿದೆ ಇದು. ನಾವು ಊರಲ್ಲಿ ಎಲ್ಲರೂ ಅಣ್ಣ ತಮ್ಮ ಇರ್ತಾ ಇದೀವಿ ನಾವೆಲ್ಲ. ಒಂದು ಗೌಡ್ರು ರೆಡ್ಡಿಸ್ ಆಗಿರ್ಬೋದು, ಗೌಡ್ರು ಆಗಿರ್ಬೋದು, ಎಲ್ಲ ನಾವು ಅಣ್ಣ ತಮ್ಮ ತರ ಇದೀವಿ ನಾವೆಲ್ಲ. ಈ ಒಂದು ಜಮೀನು ಗಲಾಟೆಗೆ ಹೋಗ್ಬಿಟ್ಟು ಇದನ್ನ ಜಾತಿ ಜಾತಿ ಮಧ್ಯೆ ದೊಡ್ಡ ಗಲಾಟೆ ತಂದಿಕ್ಕಿದ್ದಾರೆ ಇದನ್ನ. ಇದು ನಾವೆಲ್ಲ ಸೌಹಾರ್ದತೆ ಇದು ನಾವೆಲ್ಲ ಇದು ಮುಂದೆ ಹೋಗೋದು ಮಾಡೋದು ಬೇಡ. ನಾವು ಮುಂದೆ ಏನಾಗ್ಲಿ ನಾವು ಕಾನೂನು ರೀತಿ ಮಾಡ್ಕೊಂಡು ಹೋಗ್ತೀವಿ, ಇದನ್ನ ಬೇರೆ ರೀತಿ ಮಾಡೋದು ಬೇಡ. ನಾವು ಊರಲ್ಲಿ ಸುಮ್ಮನೆ ಇದೊಂದ್ಸಲಿ ನಾವು ಕೇಸ್ ಹಾಕ್ತೀವಿ, FIR ಮಾಡ್ತೀವಿ, ನಾವು ಹಳ್ಳಿಲಿ ಜನ ಗೊತ್ತಾಗೋದಿಲ್ಲ, ಮುಗ್ದೈತೆ ಪಾಪ. ನೋಡಿ ಇಲ್ಲಿರೋರೆಲ್ಲ ನಾವೆಲ್ಲ ದಲಿತ್ರೆ, ಇದೇ ಊರವ್ರು ನೋಡಿ ಇವರು ದಲಿತ್ರೆ, ನಮ್ಗೇನ್ ಅನ್ಯಾಯ ಮಾಡಿಲ್ಲ. ಇದೇ ಇವ್ರ ಮನೆಯಲ್ಲೇ ನಾವು ಊಟ ಮಾಡಿದೀವಿ, ಇವರು ಮಾಡಿದಾರೆ ನೋಡಿ. ಸುಮಾರು ಜನ ಎಲ್ಲ ನಾವು ಎಸ್ಸಿಗ್ಲೇ ಬಂದಿರೋದು. ಇವ್ರ ಕಡೆಯಿಂದ ನಮ್ಗೆ ಇವ್ರು ತೊಂದರೆ ಮಾಡಿಲ್ಲ, ಸುಮ್ಮನೆ ಸುಳ್ಳು ಅಲಿಗೇಷನ್ ಮಾಡಿದ್ದಾರೆ ಇವ್ರ ಮೇಲೆ. ಆತರ ತೊಂದರೆ ಮಾಡಂಗಿದ್ರೆ ನಾವೇ ಫಸ್ಟ್ ಇದು ಮಾಡ್ತಾ ಇದ್ವಿ. ಸುಮ್ಮನೆ ಒಂದು ಬಾತ್ರೂಮ್ ವಿಚಾರಕ್ಕೆ ಹೋಗ್ಬಿಟ್ಟು ಅಟ್ರಾಸಿಟಿ ಕೇಸ್ ಮಾಡ್ತೀವಿ, ಅವ್ರು ಗೌಡ್ರು ದೌರ್ಜನ್ಯ ಮಾಡಿದ್ದಾರೆ, ಅದ್ ಕುತ್ಕೊಂಡು ಬಗೆಹರಿಸ್ಕೋಬೋದಾಗಿತ್ತು. ಬಟ್ ಅವ್ರು ಸ್ವಲ್ಪ ಆತರ ಪಟ್ಟಿದ್ದಾರೆ. ಏನ್ ತೊಂದರೆ ಆಗಿದೆ ಅದು ಬಗೆಹರಿಸ್ಕೊಳ್ತೀವಿ ನಾವು ಕಾನೂನು ಪ್ರಕಾರ. ನಾವು ಸರ್ವೆ ಮಾಡ್ಸೋಣ, ಸರ್ವೆ ಮಾಡಿಸಿದಾಗ ತಕ್ಷಣನೇ ಅದೇನು ಅವ್ರು ಬರೆದ ಬಿಡ್ಸ್ಕೊಡ್ತೀವಿ, ನಾವೇ ಇದ್ದು ಖುದ್ದಾಗಿ ಅವ್ರಿಗೆ ಬಿಡ್ಸ್ಕೊಡ್ತೀವಿ. ಇವ್ರಿಗೆ ಬರ್ದೇನೆ ಬಿಡ್ಸ್ಕೊಡ್ಸೋಣ, ಇದು ಮುಂದಕ್ಕೆ ಹೋಗೋ ಅವಶ್ಯಕತೆ ಬೇಡ, ಇದಕ್ಕೆ ಸ್ಟಾಪ್ ಮಾಡ್ಸೋಣ ಅಂತ ನಾನು ಬೇಡ್ಕೊಳ್ತಾ ಇದ್ದೀನಿ. ನಮ್ಮ ಲೀಡರ್ಸ್ ಯಾರಿದ್ದಾರೋ, ನಮ್ಮ ಮುಳ್ಬಾಗ್ಲಲ್ಲಿರೋ ಲೀಡರ್ಸ್ ಎಲ್ಲರೂ ಅದೇ ಮನವಿ ಮಾಡ್ತಾ ಇದ್ದೀನಿ, ದಯವಿಟ್ಟು ಇದು ಮುಂದೆ ಹೋಗೋದು ಬೇಡ, ಇಲ್ಲಿಗೆ ಸ್ಟಾಪ್ ಮಾಡ್ಸೋಣ.
ಅವ್ರ ನ್ಯಾಯ ದೊರಕಿಸ್ಕೊಡ್ತೀರಾ ನೀವು?
100% ನ್ಯಾಯ ದೊರಕಿಸ್ಕೊಡ್ತೀವಿ. ಅವರು ನಮ್ಮವರೇ, ದಲಿತರು, ನಾವು ದಲಿತರೇ, ಅವರು ನಮ್ಮವರೇ, ಯಾರಿಗೂ ತೊಂದರೆ ಆಗೋದು ಬೇಡ. ಅದ್ ನ್ಯಾಯ ಏನಿದ್ರೆ ಮಾಡೋಣ, ಅವ್ರು ಗೌಡ್ರಾಗಿರ್ಲಿ, ರೆಡ್ಡಿಗಳಾಗಿರ್ಲಿ, ದಲಿತರಾಗಿರ್ಲಿ, ನ್ಯಾಯ ಎಲ್ರಿಗೂ ಒಂದೇನೆ, ನ್ಯಾಯ ಒದಗಿಸ್ಕೊಳ್ಳೋಣ. ಇದರಿಂದ ಯಾರು ತೊಂದರೆ ಆಗೋದು ಬೇಡ. ನೋಡಿ ಈಗ ಸಪೋಸ್ ಹೇಳೋದು, ಇದೇ ಯಡಹಳ್ಳಿ, ಇವರೆಲ್ಲ ಯಡಹಳ್ಳಿ ಗ್ರಾಮಸ್ಥರೇ, ಈ ರಶ್ಪತಣ್ಣ ಅಂತವ್ರು ಇದ್ದಾರೆ, ಇವರೆಲ್ಲ ಈಗ ಇವರು ಕೆಟ್ಟವರಾಗಿದ್ರೆ ಎಷ್ಟು ಜನ ಬರ್ತಾ ಇರ್ಲಿಲ್ಲ. ಎಲ್ಲರೂ 90% ಊರು ಚಿಕ್ಕದೇ ಇದೆ, 90% ಜನ, 70% ಜನ ಬಂದಿದ್ದಾರೆ. ಕೆಟ್ಟವರಾಗಿದ್ರೆ ಬರ್ತಾ ಇರ್ಲಿಲ್ಲ ಫಸ್ಟ್ ಆಫ್ ಆಲ್.
ವಿಚಾರ ಒಳ್ಳೇದು, ಒಳ್ಳೆಯವರು ಕೆಟ್ಟದ್ದು ಅನ್ನೋದಕ್ಕಿಂತ ಅಲ್ಲಿ ದೌರ್ಜನ್ಯ ಆಗಿದೆ ಅಂತ ಮೇಲ್ನೋಟ ಕಾಣಿಸ್ತಾ ಇದೆ.
ಹಾ ಹಾ ಕಾಣಿಸ್ತಾ ಇದೆ, ಬಟ್ ನೋಡಿದ್ರೆ ಹಂಗೆ ಕಾಣಿಸುತ್ತೆ.
ಯಾಕಂದ್ರೆ ಶೌಚಾಲಯ ತಳ್ಳಾಕಿದ್ದಾರೆ, ದೌರ್ಜನ್ಯ ಏನಾದ್ರಿಂದ ಬಂದಿದೆ.
ಹೌದು
ಊರವರೇ ಬಗ್ಗಿಸ್ಕೊಂಡಿದ್ರೆ ಇದು ಇಲ್ಲಿವರೆಗೂ ಬರ್ತಾ ಇರ್ಲಿಲ್ಲ.
ಹೌದು ಹೌದು ಹೌದು, ಬಗೆಹರಿಸ್ಕೊಂಡ್ರೆ ಬರ್ತಾ ಇರ್ಲಿಲ್ಲ. ಬಟ್ ಸ್ವಲ್ಪ ಸ್ವಲ್ಪ ಆತರ ಪಟ್ಟಿದ್ದಾರೆ. ಇದು ಬೇರೆ ದಿಕ್ಕಿಗೆ ಹೋಗ್ತಾ ಇದೆ, ಅಲ್ಲಿಗೆ ಹೋಗ್ಬಾರ್ದು ಅನ್ನೋದು ನಾವು ಬೇರೆ ದಿಕ್ಕಿನಲ್ಲಿ ಹೋಗ್ಬಾರ್ದು, ಇಲ್ಲಿಗೆ ಸ್ಟಾಪ್ ಮಾಡೋಣ. ಸುಮ್ಮನೆ ಅದು ಹೋಗಿ ಮತ್ತೆ ಬೇರೆ ಬೇರೆ ವಿಚಾರಗಳೆಲ್ಲ ಆಗೋದು ಬೇಡ. ನಾವೆಲ್ಲ ಊರಲ್ಲಿ ಅನ್ನ ತರ ಇದೀವಿ, ಹಿಂಗೆ ಇರೋಣ, ಮುಂದಕ್ಕೆ ಹೋಗೋದು ಬೇಡ ಅಂತ ನಾವು ಬೇಡ್ಕೊಳ್ತಾ ಇದೀವಿ. ಸರಿ, ನಮಸ್ಕಾರ.
ನಮ್ಮ ಹೆಸರು ಸೋಮಶೇಖರ್ ಅಂದ್ಬಿಟ್ಟು, ನಾವು ದಲಿತರೆ, SC ಬರುತ್ತೆ ನಮ್ಮದು. ಯಾರೂ ಪ್ರಾಬ್ಲಮ್ ಮಾಡಿಲ್ಲ. ಎಡಲ್ಲಿನೇ ನಮ್ದು, ಎಡಲ್ಲಿ ಅಂದ್ಬಿಟ್ಟು ಸೋಮಶೇಖರ್ ಅಂದ್ಬಿಟ್ಟು ಕೂತ್ಕೊಂಡು ಮಾತಾಡಿದ್ರೆ ಪರಿಹಾರ ಆಗ್ತಾ ಇತ್ತು. ಪಂಚಾಯತಿಯವರೆಲ್ಲ ಬಂದು ಮಾರ್ಕ್ ಹಾಕಿದ್ದಾರೆ. ಅವರು ಮಾರ್ಕ್ ಆದ್ಮೇಲೆ ಅವ್ರ ಜಮೀನು ಸಪ್ರೇಟ್ ಆಗೈತೆ. ಸಪ್ರೇಟ್ ಆದ್ಮೇಲೆ ಇವ್ರ ಜಮೀನು ನಮ್ದೇ ಅಂದ್ಬಿಟ್ಟು ಇವರು ಕಾಂಪೌಂಡ್ ಹಾಕಕ್ ರೆಡಿ ಮಾಡಿದ್ದಾರೆ. ಅವಾಗ ಏನಾನ ಕೂತ್ಕೊಂಡು ನಮ್ಗೆ ಒಂದ್ ಅಡಿ ಎರಡ್ ಅಡಿ ಬೇಕಪ್ಪ ಅಂದ್ರೆ ಬಿಟ್ಕೊಡಕ್ ರೆಡಿ ಆಗಿದ್ದಾರೆ. ಯಾಕಂದ್ರೆ ಮನೆ ಕಟ್ಟಾಗ ಜಾಗ ಬಿಟ್ಟಿದ್ದಾರೆ. ಇವಾಗ ಒಂದ್ ಅಡಿ ಇದಾಗ ಏನಾಗುತ್ತದೆ ಅಲ್ಲಿ ಇವ್ರಿಗೆ? ಏನೂ ಆಗಲ್ಲ, ಬಿಟ್ಕೊಡ್ತಾರೆ. ಅಂದ್ರೆ ಇವರು ಏನು ಅಂತೀರ, ಇವ್ರ ಜಾಗದಾಗ ಬಾತ್ರೂಮ್ ಕಟ್ಬಿಟ್ಟು ಅವ್ರು ತೆಗಿ ತೆಗಿ ಅಂತ ತೆಗ್ದಿರ ತೆಲ್ಬಿಟ್ ಮೇಲೆ ನಾವು ಪ್ರಚಾರ ಮಾಡೋಣ ಅಂದ್ಬಿಟ್ಟು ದೌರ್ಜನ್ಯ ಮಾಡ್ತಾರೆ. ಅದು
ವರ್ಷದಿಂದ ಅವ್ರು ಇದ್ದಾರೆ. ನೀವು ನೋಡ್ದಂಗೆ ಅವ್ರು ಎಷ್ಟು ವರ್ಷದಿಂದ ವಾಸ ಇದ್ದಾರೆ?
ವಾಸ ಇದಾರೆ. ಬಾತ್ರೂಮು ಮನ್ ಪಂಚಾಯತಿಯಿಂದ ಆಗಿರೋದು, ಅದ್ರ ಬಿಲ್ ಮಾಡಿಸ್ಕೊ ಇದಾರೆ ಅಷ್ಟೇ, ರೀಸೆಂಟ್ ಆಗಿ ಕಟ್ಟಿರೋದು. ಅವರು ಹೇಳಿದ್ದಾರೆ, ಬಾತ್ರೂಮ್ ಕಟ್ಟಿದಾಗ ಕೂಡ ಹೇಳಿದ್ದಾರೆ, ಹೋಗಿ ನೋಡಪ್ಪ ನಮ್ ಜಾಗದಾಗ ಕಟ್ತಾ ಇದ್ರೆ ತೆಲ್ಕೊಂಡ್ರೆ ಇವಾಗ ಕಟ್ಬಿಟ್ರೆ ಏನ್ ಮಾಡ್ತಾರೆ ಅಂದ್ರೆ, ನಿಮ್ ಜಾಗ ಬಂದ್ರೆ ನಾವ್ ಬಿಟ್ಕೊಡ್ತೀವಿ, ನಮ್ ಜಾಗದಾಗ ನಾವ್ ಕಟ್ತಾ ಇದ್ವಿ ಅಂದ್ಬಿಟ್ಟು ಅವ್ರು ಹೇಳಿದ್ದಾರೆ. ಇವರು ಟೈಮ್ ಕೊಟ್ಟಿದ್ದಾರೆ, ಅವರು ಟೈಮ್ ತಕೋ ಇದ್ದಾರೆ. ಅವಾಗ ಚೆನ್ನಾಗೇ ಇದ್ರು, ಮಾತಾಡ್ತಾ ಇದ್ರು, ಅಣ್ಣ ತಮ್ಮನ್ ತರ ಮಾತಾಡ್ತಾ ಇದ್ರು, ಡೈಲಿ ಮಾತಾಡ್ತಾ ಇದ್ರು, ಏನೂ ಆಗ್ತಾ ಇಲ್ಲ. ಇವಾಗ ತೆಲ್ಬಿಟ್ ಮೇಲೆ ದೌರ್ಜನ್ಯ ಮಾಡೋದು ತಪ್ಪದು.
ತೆಲ್ಬಿಟ್ಟ ಮೇಲೆ ನೀವೇ ನಿಮ್ಮಿಂದ ಆದ್ರೆ ತೆಲ್ಕೊಳ್ಳಿ ಅಂದ್ರು, ತೆಲ್ಬಿಟ್ಟಿದ್ದಾರೆ. ಇವಾಗೇನ್ ಮಾಡೋಕ್ಕೂ ಆಗಲ್ಲ. ಅದೇನೋ ಕೂತ್ಕೊಂಡು ಊರಾಗ ಪರಿಹಾರ ಮಾಡ್ಬೋದು, ಊರ್ ದೊಡ್ಡ ವಿಷಯ ಮಾಡ್ಬೋದು. ಮಾಡಕ್ ಟೈಮ್ ಕೊಡ್ದಿರ ಅವ್ರ ವಿಡಿಯೋ ಕರ್ಸ್ಬಿಟ್ಟು ಮತ್ತೆ ಕಂಪ್ಲೇಂಟ್ ಕೊಟ್ಟೆ ಅದು ಇದು ಮಾಡಿದ್ರೆ ಅವ್ರಿಗೂ ನಮ್ಮ ಊರ್ ಕೆಟ್ಟ ಹೆಸರು ಬರುತ್ತೆ, ಅವ್ರಿಗೂ ಪ್ರಾಬ್ಲಮ್ ಆಗಲ್ಲ, ಇವ್ರಿಗೂ ಸಮಸ್ಯೆ. ಕೋರ್ಟು ಕಚೇರಿ ಅಂದ್ರೆ ನಿಮ್ಗೆ ಗೊತ್ತಿರೋದೇನೆ ಹೆಂಗ್ ಬರುತ್ತೆ ಅನ್ಬಿಟ್ಟು, ಜಾಸ್ತಿ ದೂರದಿಂದ ಬರುತ್ತೆ. ಆವಾಗ ಅವರು ಮನೆ ಕೆಟ್ಟಕ್ಕಾಗಲ್ಲ, ಅವ್ರಿಗೂ ಸಮಸ್ಯೆ. ಇವ್ರಿಗೇನ್ ಜಾಗ ಯಾವಾಗಿದ್ರೂನು ಬರುತ್ತೆ, 100 ವರ್ಷ ಹೋದ್ರೆ ಕೂಡ ಜಾಗ ಎಲ್ಲಿ ಹೋಗಲ್ಲ, ಬರುತ್ತೆ. ಅವ್ರ ಸಮಸ್ಯೆ ಅಲ್ಲ. ಮನೆ ಕಟ್ಬೇಕು ಅಂದ್ರೆ 4 ವರ್ಷದಾಗ ಮನೆ ಕಟ್ಬೇಕು ಅಂದ್ರೆ ಕೋರ್ಟಾಗಿದ್ರೆ ಎಲ್ಲಿ ಕಟ್ತೀನಿ ನಿನ್ ಮನೆ ಕಟ್ಟಕ್ಕಾಗ್ತದೆ? ಪರಿಹಾರ ಮಾಡ್ಕೊಂತಾನೆ ನಿಮ್ ಮನೆ ಕಟ್ಬೇಕು. ಅದು ಕೂತ್ಕೊಂಡು ಮಾತಾಡ್ತೀವಿ, ಕೋರ್ಟು ಕಚೇರಿ ಬೇಡ.
ಇವಾಗ ಶೌಚಾಲಯ ಕಟ್ಟಿರೋ ಸರಿ ಅಂತೀರಾ ನೀವು?
ತಪ್ಪು, ಶೌಚಾಲಯ ತೆಲ್ಲಿರೋ ತಪ್ಪೆ. ಏನು ಅಂದ್ರೆ ಇವ್ರ ಜಾಗ ಅನ್ಬಿಟ್ಟು ನಮ್ ಜಾಗದಾಗ ನಾವು ಕಟ್ಟಿದಾಗ ಹೇಳಿದಾರಲ್ಲ, ನಿಮ್ ಬಂದ್ರೆ ನೀವು ತಿಳ್ಕೊಳ್ಳಿ ಅನ್ಬಿಟ್ಟು ಪಂಚಾಯತಿಯವ್ರು ಬಂದು ಅಳತೆ ಮಾಡಿದ್ಮೇಲೆ ಇದು ಮಿಗ್ಲಿದ್ ನಮ್ ಜಾಗನೇ ಅಂದು ಇವ್ರು ಇದ್ ಮಾಡ್ತಾ ಇರೋದು, ಕಾಂಪೌಂಡ್ ಆಗ್ತಾ ಇರೋದು. ಆವಾಗ ಒಂದ್ಸಲ ಸರ್ವೆ ಮಾಡ್ಸಿದ್ದಾರೆ, ನನ್ಗೆ ಗೊತ್ತಿಲ್ಲ, ನಮ್ಗೆ ಇನ್ನೂ ಮನೆನೇ ಬಿಟ್ಕೊಟ್ಟಿದ್ವಿ ಅಂತ ಹೇಳಿದ್ದಾರೆ. ಅವಾಗ ಹೇಳ್ತಾ ಇದ್ದಾಗ ನಾವು ಇದೀವಲ್ಲ, ಕೇಳಿಸ್ಕೊಂತೀವಿ. ಅದು ಇದು ಊರಾಗ ವಿಷಯ ಅಲ್ಲ, ಊರ ವಿಷಯದಾಗ ಯಾರಿಗೂ ಗೊತ್ತಿರತ್ತೆ
ಒಟ್ಟಾರೆ ಊರ್ನವ್ರ ಪರವಾಗಿ ಏನ್ ಹೇಳಕ್ಕೆ?
ಸರ್. ಮುಂದುವರ್ಸೋದ್ ಬೇಡ, ಕೂತ್ಕೊಂಡ್ ಪರಿಹಾರ ಮಾಡ್ಕೊಳೋಣ ಸರ್.
ನಮಸ್ಕಾರ. ನಾವು ನಮ್ಮದು ಎಡಹಳ್ಳಿನೇ. ನಾವು ನನ್ನ ಹೆಸರು ಸುಬ್ರಹ್ಮಣ್ಯ ಅಂತ. ನಾವು ಜಾಸ್ತಿ ವರ್ಷಗಳಿಂದ ಇಲ್ಲೇ ವಾಸ ಮಾಡ್ತಾ ಇದ್ವಿ. ಸುಮಾರು ವರ್ಷಗಳಿಂದ 30 ವರ್ಷಗಳಿಂದ ಇಲ್ಲೇ ಇದ್ದೀವಿ. ಆವಾಗಿನಿಂದ ಏನು ಗಲಾಟೆ ಇಲ್ಲ. ಈಗ ಇವ್ರದ್ದು ಜಮೀನು ಅಂತ ಅಲ್ಲಿ ಸೈಟ್ಗಳಿದೆ. ಅವರು ಆ ಕಡೆ ಮನೆ ಕಟ್ಕೊಂಡವ್ರೆ. ಫಸ್ಟ್ನಿಂದ ಇವರು ಫಸ್ಟ್ ಗಲಾಟೆ ಮಾಡವ್ರೆ. ನಿಮ್ಮ ನಮ್ಮದ್ರಾಗ ಬಂದಿದ್ದೀರಿ ಅಂತ, ಅಪ್ಪ ನಿಮ್ಮದ್ರಾಗ ಬಂದಿದ್ದೀವ್ರಷ್ಟು ನಾವು ಬಿಟ್ಕೊಡ್ತೀರಿ ಅಂತ ಅವರು ಹೇಳವ್ರೆ. ಮಲ್ಲಿ ಮತ್ತೆ ಇವರು ಪಂಚಾಯತಿಯವರು ಬಂದು ಅದನ್ನ ಪರಿಷ್ಕಾರ ಮಾಡವ್ರೆ. ಅಳತೆ ಮಾಡಿ ಇವಾಗ ನಿಮ್ದೇನಿದೆಯೋ ಅವ್ರು ಬಿಟ್ಕೊಡ್ತಾರೆ ಅಂತ ಹೇಳವ್ರೆ. ಇವರು ಬಿಟ್ಕೊಡ್ತೀವಂತ ಅವರು ಹೇಳಿದ್ದಾರೆ. ಇವ್ರದ್ದೇನಂತ ಸಮಸ್ಯೆ ಇಲ್ಲ. ಇವಾಗ ನಮ್ಮ ಊರವರೆಲ್ಲ ಅವತ್ತು ಇಲ್ಲ, ನಾವು ಈಗ ನಾವು ಬಂದು ನಾವು ನಮ್ಮ ಊರವರೆಲ್ಲ ಮಾತಾಡಿ ಆ ಸಮಸ್ಯೆನ ಪರಿಷ್ಕಾರ ಮಾಡ್ತೀವಿ. ನಾವೆಲ್ಲ ಇದನ್ನ ಸರಿ ಮಾಡ್ಕೊಂತೀವಿ.